ಏನಿವತ್ತು ವಾಷಿಂಗ್ಟನ್ ಪತ್ರಿಕೆ ಒಂದು ರಿಪೋರ್ಟ್ ಕೊಟ್ಟಿದೆ, 60,000 ಕೋಟಿ LIC ಹಣನ ಅದಾನಿ ಕಂಪನಿಗೆ ಹೂಡಿಕೆ ಮಾಡಿ ಅಂತ ಅವಿವೇಕಿ ಪ್ರಧಾನಿಯಾದಂಥ ನರೇಂದ್ರ ಮೋದಿ ಅವರು ಒತ್ತಾಯ ಮಾಡ್ತಾ ಇದ್ದಾರೆ. ಅದು ಜನಸಾಮಾನ್ಯರ ದುಡ್ಡು, ಏನು ನಿಮ್ಮ ಅಪ್ಪನ ಮನೆಯ ದುಡ್ಡಲ್ಲ, ಇಲ್ಲ ನಿಮ್ಮ ಪಕ್ಷದ ದುಡ್ಡಲ್ಲ, ಜನಸಾಮಾನ್ಯರ ದುಡ್ಡು. ಒಂದು ಅರೆಸ್ಟ್ ವಾರೆಂಟ್ ಇರುವಂತಹ ಮತ್ತು ಲಾಭರಹಿತ ಇರುವಂತಹ ವ್ಯಕ್ತಿಯ ಕಂಪನಿಗೆ ನೀವು ಹೂಡಿಕೆ ಮಾಡುವಂತ ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದೀರಾ? LICಯಲ್ಲೇ ಇದ್ದಾರೆ ರೀ ಸ್ವಾಮಿ, ಅವರಲ್ಲೇ ಇದೆ, ಪ್ಲಾನಿಂಗ್ ಕಮಿಟಿ ಇದೆ, ಮತ್ತು ಯಾರಿಗೆ ಇನ್ವೆಸ್ಟ್ ಮಾಡಬೇಕು ಅಂತ ಅವರಲ್ಲಿ ಎಕ್ಸ್ಪರ್ಟ್ಸ್ ಇದ್ದಾರೆ. ಅದಕ್ಕಂತ ಓದ್ಕೊಂಡು ವಿವೇಕತನ ಇಟ್ಕೊಂಡು ಬಂದಿದ್ದಾರೆ, ಅವ್ರು ಮಾಡ್ಕೊಳ್ತಾರೆ. ನೀವು ಯಾಕ್ರಿ ಒತ್ತಾಯ ಇರ್ತಾ ಇದ್ದೀರಾ? ಇದೇ ಯಾಕೆ ನೀವು ಈ ಅನಿಲ್ ಅಂಬಾನಿಗೆ 40,000 ಕೋಟಿ ಮನ್ನಾ ಮಾಡಿದ್ರಲ್ಲ ಪಾರ್ಲಿಮೆಂಟಲ್ಲಿ, ಆ ಥರ ಮಾಡೋಣ ಅಂತಿದ್ದೀರಾ? ಜನಸಾಮಾನ್ಯರ ದುಡ್ಡು ನೀವು ಮನ್ನಾ ಮಾಡ್ತಾ ಇದ್ರೆ ಜನಸಾಮಾನ್ಯರ ದುಡ್ಡು ಏನಾಗಬೇಕು? ನಿಮ್ಮ ದುಡ್ಡಾಗಿದ್ರೆ ಬಿಡ್ತಾ ಇದ್ರಾ? 40,000 ಕೋಟಿ ಜನಸಾಮಾನ್ಯರ ದುಡ್ಡು ಮನ್ನಾ ಮಾಡಿದ್ದೀರಲ್ಲ, ಅದೇ ಥರ ನಿಮ್ಮ ದುಡ್ಡಾಗಿದ್ದೀರಾ ಅದನ್ನು ಬಿಡ್ತಾ ಇದ್ರಾ ನೀವು? ನಿಮ್ಮ ಪಕ್ಷದ ದುಡ್ಡು ಆಗಿದ್ರೆ ನೀವು ಬಿಡ್ತಾ ಇದ್ರಾ? ದಯವಿಟ್ಟು ನೀವು ಯಾರ ಮೇಲೆ ಯಾರಿಗೆ ಹೂಡಿಕೆ ಮಾಡಬೇಕು ಅಂತ ಒಂದು ಪ್ರೈವೇಟ್ ವ್ಯಕ್ತಿಗಳಿಗೆ ಪ್ರಧಾನಿ ಥರ ಆ್ಯಕ್ಟ್ ಮಾಡೋದು ಬಿಟ್ಬಿಟ್ಟು ಜನಸಾಮಾನ್ಯರು ಇಲ್ಲಿ ಬಡತನದಿಂದ ಕಗ್ಗೊಲೆಯಾಗಿ ಸಾಯ್ತಾ ಇದ್ದಾರೆ. ಡೈಲಿ ಸೂಸೈಡ್ಗಳು ನಡೀತಾ ಇದೆ. ಮತ್ತು ವಿದ್ಯಾರ್ಥಿಗಳಿಗೆ ಅವರ ಎಜುಕೇಷನ್ ಕಲಿಯೋಕ್ಕಾಗ್ತಿಲ್ಲ ಅಂತ ಎಷ್ಟೋ ಜನ ವಿದ್ಯಾಭ್ಯಾಸನ ಬಿಡ್ತಾ ಇದ್ದಾರೆ. ಎಜುಕೇಷನ್ ಒಂದು ವ್ಯಾಪಾರ ಥರ ಹೋಗ್ಬಿಟ್ಟಿದೆ. ಮತ್ತು ಏನು ನಿರುದ್ಯೋಗ ಜಾಸ್ತಿ ಆಗಿದೆ, ಅದ್ರ ಕಡೆ ಗಮನ ಹರಿಸ್ರಿ. ಇವತ್ತು GDP rate ಏನ್ರಿ ಇದೆ, GDP per capita income ಏನ್ರಿ ಇದೆ, ಅದನ್ನೆಲ್ಲ ನೀವು ನೋಡ್ರಿ. ಅದನ್ನು ಬಿಟ್ಬಿಟ್ಟು ಒಂದು ಕಂಪನಿಯ ಲಾಭಕರಕ್ಕಾಗಿ ನೀವು ಹೋಗಿ ಹೂಡಿಕೆ ಮಾಡಿ ಅಂತ ನೀವು ಪ್ರಧಾನಿಯಾಗಿ ಹೇಳ್ಬೇಡ್ರಿ. ಮೊದಲು ಜನಸಾಮಾನ್ಯರ ಬದುಕು ಕಡೆ ತಿರುಗಿ ನೋಡಿ. ಅದು ಬಿಟ್ಬಿಟ್ಟು ಬೇರೆ ಬೇರೆ ವಿಷಯಕ್ಕೆಲ್ಲ ನೀವು ತಲೆ ಹಾಕಿ ಒಂದು ಪ್ರಧಾನಿಯ ಸ್ಥಾನಕ್ಕೆ ಅಗೌರವವನ್ನು ತರಕ್ಕೆ ಪ್ರಯತ್ನ ಮಾಡಬೇಡಿ ನೀವು. ಇವತ್ತು ಏನು ನೀವು ನಿರ್ಧಾರ ತಗೊಂಡಿದ್ದೀರ 60,000 ಕೋಟಿನ ಅಲ್ಲಿಗೆ ಹೂಡಿಕೆ ಮಾಡಬೇಕು ಅಂತ, ಅದನ್ನು ಇನ್ನೊಂದು ಮೆಹುಲ್ ಚೋಕ್ಸಿ, ಇನ್ನೊಂದು ನೀರವ್ ಮೋದಿ, ಇನ್ನೊಂದು ಸ್ವಲ್ಪ ಜನ ಇದ್ದಾರಲ್ಲ ದೇಶ ಬಿಟ್ಟು ಓಡೋದಾರಲ್ಲ, ಸಾಲ ಮಾಡಿ ತೀರ್ಸೋಕ್ಕಾಗದೇ ಇರೋ ಥರ, ಆ ಥರ ಇವ್ರನ್ನೂ ಮಾಡಿ ನಿಮಗೆ ಲಾಭಕರ ಮಾಡ್ಕೊಳ್ಬೇಕು ಅಂತ ದಯವಿಟ್ಟು ಜನಸಾಮಾನ್ಯರ ದುಡ್ಡಲ್ಲಿ ಆಟ ಆಡೋಕ್ಕೆ ಹೋಗಬೇಡಿ. ಅದು ಅವರು ಜನಸಾಮಾನ್ಯರ ಮುಂದಿನ ಭವಿಷ್ಯಕ್ಕಾಗಿ ಕೂಡಾಕಿರುವಂತಹ ದುಡ್ಡು.